Hello everyone, welcome back to my channel Tanu Creations. Friends, ಇವತ್ತಿನ ವಿಡಿಯೋದಲ್ಲಿ ಬೀಡ್ಸ್ಗಳನ್ನ ಯೂಸ್ ಮಾಡಿಕೊಂಡು ಬೇಬಿ ಕುಚ್ಚನ್ನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ಹೇಳೋ ಟ್ರಿಕ್ನ ನೀವು ಫಾಲೋ ಮಾಡಿದರೆ ಕೇವಲ 10 ನಿಮಿಷಗಳಲ್ಲಿ ನೀವು ಸಾರಿ ಕುಚ್ಚನ್ನ ಹಾಕ್ಕೊಳ್ಬೋದು. ಕೆಲವೊಮ್ಮೆ ತುಂಬಾ ಶಾರ್ಟ್ ಟೈಮ್ ಇರುತ್ತೆ ಅಲ್ವಾ, ಆವಾಗ ಇದು ತುಂಬ ಹೆಲ್ಪ್ ಆಗುತ್ತೆ ನೋಡಿ. ಇದಕ್ಕೆ ನಾನು 67 ದಾರ ಮಾಡ್ಕೊಳ್ತಾ ಇದ್ದೀನಿ. ನಂತರ 67 ದಾರ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಗಮ್ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಗಮ್ ಹಾಕ್ಕೊಳ್ಳೋದ್ರಿಂದ ಕುಚ್ಚು ತುಂಬ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಥ್ರೆಡ್ ಆ ಕಡೆ ಈ ಕಡೆ ಜರಿಯೋದಿಲ್ಲ ನೋಡಿ. ಈ ರೀತಿಯಾಗಿ ಕುಚ್ಚು ಹಾಕೋದಕ್ಕೆ ನಾನು ಥ್ರೆಡ್ನ ರೆಡಿ ಮಾಡ್ಕೊಂಡಿದ್ದೀನಿ. ಥ್ರೆಡ್ನ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಒಂದು ಚಿಕ್ಕದು ಸ್ಟಿಕ್ ತೊಗೊಂಡು ಅದಕ್ಕೆ ನಾವು ಕುಚ್ಚು ಹಾಕಬೇಕು ನೋಡಿ. ಗೋಲ್ಡನ್ ಥ್ರೆಡ್ ಯೂಸ್ ಮಾಡಿ ನಾನು ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಸ್ಟಿಕ್ಗೆ ಚಿಕ್ಕ ಚಿಕ್ಕ ಕುಚ್ಚುಗಳನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡಿರಬೇಕು ಫ್ರೆಂಡ್ಸ್. ಸ್ವಲ್ಪ ಟೈಟಾಗಿ ನಾಟ್ ಹಾಕಿರಿ, ಯಾಕಂತಂದರೆ ಈ ಸ್ಟಿಕ್ಕಿಂದ ಹೊರಗಡೆ ತೆಗೆದು ಮತ್ತೆ ಅದನ್ನು ಸಾರಿಗೆ ಅಟ್ಯಾಚ್ ಮಾಡಬೇಕಾದ್ರೆ ಸ್ವಲ್ಪ ಲೂಸ್ ಆಗಿತ್ತು ಅಂದರೆ ಜರಿದೋಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಟೈಟಾಗಿ ನಾಟ್ ಹಾಕ್ಕೊಳ್ಳಿ ನೋಡಿ. ಈ ರೀತಿಯಾಗಿ ನಾಟ್ ಹಾಕ್ಕೊಂಡು ಇದನ್ನು ಈ ಸ್ಟಿಕ್ಕಿಂದ ಹೊರಗಡೆ ನಿಧಾನವಾಗಿ ಜರುಗಿಸ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ನಾಟೆಲ್ಲ ತುಂಬ ಗಟ್ಟಿಯಾಗಿ ನಾಟ್ ಹಾಕಿದ ಮೇಲೆ ಸ್ಟಿಕ್ಕಿಂದ ಈ ಕುಚ್ಚನ್ನ ನಿಧಾನವಾಗಿ ಹೊರಗಡೆ ಜರುಗಿಸ್ಕೊಂಡು ನಮಗೆ ಯಾವ ಲೆಂತಲ್ಲಿ ಕುಚ್ಚು ಬೇಕಾಗಿರುತ್ತೋ ಆ ಲೆಂತಲ್ಲಿ ನಾವು ಕುಚ್ಚನ್ನ ರೆಡಿ ಮಾಡ್ಕೊಳ್ಬೇಕು ನೋಡಿ. ಆಮೇಲೆ ಎಕ್ಸ್ಟ್ರಾ ಬಂದಿರೋ ಸಿಲ್ಕ್ ಥ್ರೆಡ್, ಗೋಲ್ಡನ್ ಥ್ರೆಡ್ಡಿಂದ not ಹಾಕಿರ್ತೀವಿ ಅಲ್ವ, ಅದು ಎಕ್ಸ್ಟ್ರಾ ಬಂದಿರೋ ಥ್ರೆಡ್ನ ಕಟ್ ಮಾಡ್ಕೊಳ್ಬೇಕು ನೋಡಿ. ನಾನು ಈ ರೀತಿಯಾಗಿ ಕುಚ್ಚನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಬಟ್ಟೆ ಸ್ಟಿಚ್ ಮಾಡೋ ನಾರ್ಮಲ್ ಥ್ರೆಡ್ ತೊಗೊಂಡು ಈ ಕುಚ್ಚನ್ನ ನಾನು ಫ್ಲವರ್ ಶೇಪ್ ಇರೋ ಬೆಲ್ ಬೀಡ್ಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿಯಾಗಿ ತುಂಬಾ ಈಸಿಯಾಗಿದೆ ಫ್ರೆಂಡ್ಸ್ ಇದು. ಒಮ್ಮೆ ಖಂಡಿತ ಟ್ರೈ ಮಾಡಿ, ಬೇಗನೆ ಕುಚ್ಚು ಹಾಕ್ಬೋದು ನೋಡಿ. ಈ ರೀತಿಯಾಗಿ ಪೋಣಿಸ್ಕೊಂಡು ಇದನ್ನು ಇವಾಗ ಸಾರಿಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿಯಾಗಿ ಸೇರಿಸಿ ಬಟ್ಟೆಗೆ ಸೇರಿಸಿ ನಾಟ್ ಹಾಕ್ಕೊಂಡ್ರೆ ಆಯಿತು. 2 ಅಥವಾ 3 not hockey friends, ಅಂದರೆ ಬಿಚ್ಚೋದಿಲ್ಲ, ತುಂಬ ಚೆನ್ನಾಗಿ ಕೂಡುತ್ತೆ. ನಂತರ ಎಕ್ಸ್ಟ್ರಾ ಇರೋ ಥ್ರೆಡ್ನ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಕುಚ್ಚು ರೆಡಿ ಆಯಿತು. ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಬೇಕು ನೋಡಿ. ಫ್ಲವರ್ ಶೇಪ್ ಇರೋ ಬೆಲ್ ಬೀಡನ್ನ ತೊಗೊಂಡಿದ್ದೀನಿ. ಇದಕ್ಕೆ ದಾರ ಸೇರಿಸಿ ಅದರೊಳಗೆ ಕುಚ್ಚು ಸೇರಿಸಿ ಮತ್ತೆ ದಾರಾನ ಮೇಲ್ಗಡೆಯಿಂದ ಹೊರಗಡೆ ತಂದು ಅದನ್ನು ಸಾರಿಗೆ ಸೇರಿಸಿ ಅಟ್ಯಾಚ್ ಮಾಡಿ ನಾಟ್ ಹಾಕ್ತಾ ಇದ್ದೀನಿ. ಇಷ್ಟೇ ನೋಡಿ ಫ್ರೆಂಡ್ಸ್, ಅರ್ಥ ಆಗಿದೆ ಅಲ್ವಾ? ನಿಮಗೆ ಈ ಡಿಸೈನ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇದೇ ಥರ ಹಾಕ್ತಾ ಹೋಗಬೇಕು. ಈ ಕುಚ್ಚು ವೇಲ್ಗೆ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ವೇಲ್ಗಳಿಗೂ ಕೂಡ ಹಾಕ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಒಂದು ಇಂಚ್ ಮಿಡ್ಲಲ್ಲಿ ಗ್ಯಾಪ್ ಕೊಟ್ಟು ಕುಚ್ಚನ್ನ ಹಾಕ್ತಾ ಹೋಗಬೇಕು ಫ್ರೆಂಡ್ಸ್. ಡಿಸೈನ್ ತುಂಬಾ ಈಸಿಯಾಗಿದೆ ಅಲ್ವಾ ಫ್ರೆಂಡ್ಸ್? ನೀವು ಒಮ್ಮೆ ಖಂಡಿತವಾಗ್ಲೂ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈ ರೀತಿ ಕಂಟಿನ್ಯೂ ಆಗಿ ಕುಚ್ಚು ಹಾಕಿದ ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ನೀವು ಬೇಕಾದರೆ ಕುಚ್ಚನ್ನ ಇನ್ನೂ ಸ್ವಲ್ಪ ಶಾರ್ಟಲ್ಲಿ ಮಾಡ್ಕೊಳ್ಬೋದು. ನನಗೆ ಸ್ವಲ್ಪ ಲಾಂಗಲ್ಲಿ ಬೇಕಾಗಿತ್ತು, ಹಾಗಾಗಿ ಈ ರೀತಿಯಾಗಿದೆ. ಇನ್ನು ಸ್ವಲ್ಪ ಜಾಸ್ತಿ ಥ್ರೆಡ್ ಯೂಸ್ ಮಾಡ್ಕೊಂಡು ಕೂಡ ಕುಚ್ಚು ಕಟ್ಬೋದು. Thank you, thanks for watching.